ಕೆ ಎಸ್ ಕ್ಲಾಸಸ್ ವತಿಯಿಂದ ಸ್ವಾಗತ. ನಾವು ಇವತ್ತು ಐದನೇ ತರಗತಿಯ ಕನ್ನಡ ವಿಷಯದ ಒಂದನೇ ಗದ್ಯ ಭಾಗ ಒಟ್ಟಿಗೆ ಬಾಳುವ ಆನಂದ ಈ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಪ್ರಶ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೇ ಪ್ರಶ್ನೆ, ಗುಂಡನೆಯ ಕಲ್ಲು ಎಲ್ಲಿತ್ತು? ಇದಕ್ಕೆ ಸರಿಯಾದ ಉತ್ತರ, ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ಎರಡನೇ ಪ್ರಶ್ನೆ, ಬೇವಿನ ಮರ ಮರವನ್ನು ಜನ ಏನೆಂದು ಕರೆಯುತ್ತಿದ್ದರು? ಉತ್ತರ, ಜನ ಬೇವಿನ ಮರವನ್ನು ಅಮ್ಮನ ಮರ ಎಂದು ಕರೆಯುವ ವಾಡಿಕೆ ಇರು ಇರುತ್ತದೆ. ಮೂರನೇ ಪ್ರಶ್ನೆ, ಕಲ್ಲು ಕೋಪದಿಂದ ಏನೆಂದು ಏನು ಮಾತಾಡಿತು ಏನು ಮಾಡಿತ್ತು? ಉತ್ತರ, ಕಲ್ಲು ಕೋಪದಿಂದ ಬೇವಿನ ಮರದ ಕೆಳಗಿನಿಂದ ಹೊರಗೆ ಉರುಳಿ ಹೋಗಿ ಬಿಸಿಲಿನಲ್ಲಿ ಕುಳಿತುಕೊಂಡಿತು. ಪ್ರಶ್ನೆ ನಾಲ್ಕು, ಮರ ಕಡಿಯುವರು ಏನು ಎಂದು ಹೇಳಿ ಹೊರಟು ಹೋದರು? ಉತ್ತರ, ಇಲ್ಲಿ ಅಮ್ಮನ ಕಲ್ಲು ಇಲ್ಲ, ಮರ ಕಡಿಯುವ ಕಡಿಯಲು ಇದು ಸರಿಯಾದ ಸಮಯ ಎಂದು ಹೇಳಿ ಮರ ಕಡಿಯಲು ಸಿದ್ಧರಾದರು. ಪ್ರಶ್ನೆ ಐದು, ಕಲ್ಲು ಹೊಡೆಯುವರು ಏನೆಂದು ಹೇಳಿ ಹೊರಟು ಹೋದರು? ಉತ್ತರ, ಈ ಕಲ್ಲಿನ ಮೇಲೆ ಬೇವಿನ ಮರದ ನೆರಳಿಲ್ಲ, ಈ ಕಲ್ಲು ಸರಿ ಒಡೆಯಲು ಸುಲಭ ಎಂದು ಹೇಳಿ ಕಲ್ಲು ಒಡೆಯಲು ಸಿದ್ಧರಾದರು. ಈ ಅತಿ ಮುಖ್ಯವಾದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಜಗಳದಿಂದ ಬೇವಿನ ಮರ ಅಮ್ಮನ ಕಲ್ಲಿಗೆ ಏನೆಂದು ಹೇಳಿತು? ಉತ್ತರ, ಜಗಳದ ಸಂದರ್ಭದಲ್ಲಿ ಬೇವಿನ ಮರವು ಕಲ್ಲಿಗೆ, ನೀನು ನನ್ನ ಕೆಳಗಿರುವುದರಿಂದ ನಿನಗೆ ನ ನೆರಳು ಸಿಗುತ್ತಿದೆ, ನಾನು ನಿನಗೆ ಆಶ್ರಯ ನೀಡುತ್ತಿದ್ದೇನೆ ಎಂದು ಹೇಳಿತು. ಪ್ರಶ್ನೆ ಎರಡು, ಜಗಳದಿಂದ ಅಮ್ಮನ ಕಲ್ಲು ಬೇವಿನ ಮರಕ್ಕೆ ಏನೆಂದು ಹೇಳಿತು? ಇದಕ್ಕೆ ಉತ್ತರ, ಅಮ್ಮನ ಕಲ್ಲು ಮರಕ್ಕೆ, ಜನರು ನನ್ನನ್ನು ಪೂಜಿಸಲು ಬರುತ್ತಾರೆ, ನಾನು ಇಲ್ಲಿರುವುದರಿಂದಲೇ ನಿನ್ನನ್ನು ಯಾರೂ ಕಡಿಯುತ್ತಿಲ್ಲ ಎಂದು ಹೇಳಿತು. ಪ್ರಶ್ನೆ ಮೂರು, ಬೇರೆ ಬೇರೆಯಾಗಿದ್ದ ಬೇವಿನ ಮರ ಮತ್ತು ಕಲ್ಲನ್ನು ನೋಡಿ ರೈತರು ತನ್ನ ಮಕ್ಕಳಿಗೆ ಏನು ಹೇಳಿ ಹೇಳಿದನು? ಉತ್ತರ, ಬೇರೆ ಬೇರೆಯಾಗಿದ್ದ ಮರ ಮತ್ತು ಕಲ್ಲನ್ನು ನೋಡಿ ರೈತರು, ಮಕ್ಕಳೇ ನೋಡಿ, ಮರ ಮತ್ತು ಕಲ್ಲು ಒಟ್ಟಿಗೆ ಇದ್ದಾಗ ಅದಕ್ಕೆ ಬೆಲೆ ಇತ್ತು, ಈಗ ಅವು ದೂರವಾಗಿರುವುದರಿಂದ ಮರ ಕಡಿಯುವವರು ಮತ್ತು ಕಲ್ಲು ಒಡೆಯುವವರು ಅವುಗಳಿಗೆ ಹಾನಿ ಮಾಡುತ್ತಿದ್ದಾರೆ ಎಂದು ಒಗ್ಗಟ್ಟಿನ ಪಾಠ ಹೇಳಿದನು. ಪ್ರಶ್ನೆ ನಾಲ್ಕು, ಬೇವಿನ ಮರ ಮತ್ತು ಅಮ್ಮನ ಕಲ್ಲು ಹೇಗೆ ಸ್ನೇಹಿತರಾದರು? ಇದಕ್ಕೆ ಉತ್ತರ, ಮರ ಕಡಿಯುವುದು ಕಡಿಯುವರು ಮತ್ತು ಕಲ್ಲು ಒಡೆಯುವವರಿಂದ ಅಪಾಯ ಎದುರಾದಾಗ ಮರ ಮತ್ತು ಕಲ್ಲಿಗೆ ತಮ್ಮ ತಪ್ಪಿನ ಅರಿವಾಯಿತು. ಒಬ್ಬರಿಗೊಬ್ಬರು ಸಹಾಯ ಮಾಡಿದರು. ಸಹಾಯದಿಂದ ಉಳಿಗಾಲವಿಲ್ಲದೆ ಎಂದು ತಿಳಿದು ಕಲ್ಲು ಮತ್ತು ಮರದ ನೆರಳಿಗೆ ಬಂದಿತು. ಹಾಗೆಯೇ ಅವು ಮತ್ತೆ ಸ್ನೇಹಿತರಾದವು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಪ್ರಶ್ನೆ ಒಂದು, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಪ್ರಶ್ನೆ ಎರಡು, ಸಾಮರಸ್ಯದ ಬದುಕಿನಿಂದ ಇವೊಬ್ಬರು ಡ್ಯಾಶ್ ಜೀವನ ಸುಖಮಯವಾಗಿರುತ್ತದೆ. ಇನ್ನೊಬ್ಬರ ಜೀವನ ಸುಖಮಯವಾಗಿರುತ್ತದೆ. ಪ್ರಶ್ನೆ ಮೂರು, ಇದು ಅಮ್ಮನ ಮರ ಡ್ಯಾಶ್ ಬೇಡ ಎಂದು ಹೊರಟು ಹೋದರು. ಅಮ್ಮನ ಮರ ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಪ್ರಶ್ನೆ ನಾಲ್ಕು, ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು ಡ್ಯಾಶ್ ಬೇಡ ಎಂದು ಅವರು ಹೊರಟು ಹೋದರು. ಅಮ್ಮನ ಕಲ್ಲು ಒಡೆಯುವುದು ಬೇಡ ಎಂದು ಹೊರಟು ಹೋದರು. ಪ್ರಶ್ನೆ ಐದು, ಒಗ್ಗಟ್ಟಿನ ಬಲದ ಬಗ್ಗೆ ಬೋಧಿಸಿದರೆ ಎಲ್ಲರೂ ಡ್ಯಾಶ್ ಇರಬಹುದು. ಎಲ್ಲರೂ ಸಂತೋಷದಿಂದ ಇರಬಹುದು. ಈ ಪಾಠದಿಂದ ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತಿಳಿಸಿಕೊಡುತ್ತದೆ. ಈ ಇನ್ನೂ ಹೆಚ್ಚಿನ ಅಧ್ಯಾಯದ ಪ್ರಶ್ನೋತ್ತರಗಳ ಬೇಕಿದ್ದಲ್ಲಿ ಕೆ ಎಸ್ ಕ್ಲಾಸಸ್ಸನ್ನು ಸಬ್ಸ್ಕ್ರೈಬ್ ಮೂಲಕ ನೀವು ಇನ್ನೂ ಹೆಚ್ಚಿನ ಕ್ವಶನ್ ಆನ್ಸರ್ಗಳನ್ನು ಪಡೆಯಬಹುದು. Thank you.